ಅತ್ಯಂತ ಕ್ರೂರವಾಗಿ renukaswamy ಯನ್ನ ಕೊಲೆ ಮಾಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ challenging star darshan ಅವರು ಅರೆಸ್ಟ್ ಆಗಿದ್ದಾರೆ. ನಿಮ್ಗೇನ್ ಅನ್ಸುತ್ತೆ ಈ ಪ್ರಕರಣದ ಬಗ್ಗೆ?
ನೋಡಿ ಸರ್, ಡಿ ಬಾಸು ಅರೆಸ್ಟ್ ಆಗಿರೋದು ನಿಜ. ಭಾಳ ಕಡೆ ಎರಡು ಥರ ಕಮೆಂಟ್ ಬರ್ತಿದೆ. ಒಂದು, ಡಿ ಬಾಸ್ ಅವರು ಒಂದು ಡೈಲಾಗ್ ಹೇಳಿದರು, ಜೀವನದಲ್ಲಿ ಯಾವತ್ತೂ ತಲೆ ಹೊಡಿಬಾರ್ದು, ತಲೆ ಹಿಡಿಬಾರ್ದು ಅಂತ. ಆ ಥರ ಎಲ್ಲ ಹೇಳಿದಾರೆ ಅಂದಮೇಲೆ ಈ ಕೊಲೆ ಮಾಡಿರೋದೇ ನಿಜ ಅಂದರೆ ನಮಗೆ ಸ್ವಲ್ಪ ನಮಗೆ ಕಷ್ಟ ಆಗುತ್ತೆ, ಅಥವಾ ನಮ್ಮ ಕೊಲೆ ಮಾಡಿದಾರಂತನೂ ಇರ್ಬೋದು. ಇವಾಗ ಫ್ಯಾನ್ಸು ಸುಮ್ಮನೆ ಇವಾಗ ಡಿ ಬಾಸಿಗೆ ಸಪೋರ್ಟ್ ಮಾಡೋದಾಗಲಿ ಅಥವಾ ಸಪೋರ್ಟ್ ಮಾಡದೇ ಇರೋದಾಗಲಿ ಒಂದು ಸ್ವಲ್ಪ ಬಿಟ್ಬಿಟ್ಟು ಒಂದು ಸ್ವಲ್ಪ ತಾಳ್ಮೆಯಿಂದ ಇರ್ರಿ. ತಪ್ಪು ಮಾಡಿದ್ದೇ ಆಗಿದ್ರೆ ಶಿಕ್ಷೆ ಆಗುತ್ತೆ ಅವ್ರಿಗೆ, ತಪ್ಪು ಮಾಡಿಲ್ಲ ಅಂದರೆ ಶಿಕ್ಷೆ ಆಗಲ್ಲ. ಸೊ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಯಾಕಂದರೆ ಪಾಪ ಫ್ಯಾನ್ಸು ಎಲ್ಲೆಲ್ಲಿದ್ದನೋ ಊರಿಂದ ಬರ್ತಾರೆ, ಅವ್ರಿಗೂ ಪಾಪ ಕಷ್ಟ ಆಗುತ್ತೆ. ಇಲ್ಲಿ ಬಂದು ಅವರಿಗೂ ಸ್ವಲ್ಪ ಪೊಲೀಸರು ಅವ್ರಿವ್ರು ಸರಿಯಾಗಿ ಏನು ಮಾಡ್ತಾರೆ, ಹೊಡೀತಾರೆ, ಇದು ಮಾಡ್ತಾರೆ. ಅದೆಲ್ಲ ಮಾಡ್ಕೊಳೋ ಬದಲು ಸ್ವಲ್ಪ ತಾಳ್ಮೆಯಿಂದ ಇರಲಿ. ಪ್ರೂವ್ ಆದರೆ ಆಮೇಲೆ ಪಾಪ ಮತ್ತೆ ಫ್ಯಾನ್ಸ್ಗೆ ಇದಾಗುತ್ತೆ, ಬೇಜಾರಾಗುತ್ತಲ್ವಾ, ಹಿಂಗೆ ಕೊಲೆ ಪ್ರಕರಣ ಆಯಿತು ಆದರೂ ಸಪೋರ್ಟ್ ಮಾಡಿದ್ವಿ ಅಂತ ಅವ್ರಿಗೆಲ್ಲ ಮನ್ಸಲ್ಲಿ. ಆಮೇಲೆ ಇವಾಗ ನೋಡಿ, ಇವಾಗ ನೀವು ಸಪೋರ್ಟ್ ಮಾಡ್ತೀರಾ, ನಾನು ಕೊಲೆ ಪ್ರಕರಣ ಆಗೋರ್ಗು ನಾನೇನು ಮಾತಾಡಿರಲ್ಲ, ಸಪೋರ್ಟ್ ಮಾಡಿದ್ಮೇಲೆ ನಿಮಗೆ ಮತ್ತೆ ನಾವು ಇದು ಮಾಡ್ತೀವಿ, ನೋಡೋ ನಿಮ್ಮ ಬಾಸ್ಗೆ ಇದಾಯಿತು ಅಂತ. ಅದಕ್ಕೆ ಸ್ವಲ್ಪ ತಾಳ್ಮೆಯಿಂದ ಇರ್ರಿ. ಮಾಡಿದ್ದೆ ನಿಜ ಇತ್ತು ಅಂತಂದರೆ ಅವ್ರ ಕೊಲೆ ಆಗಿದೆ ಅಂತಲೇ ಅರ್ಥ. ಇಲ್ಲ ಅಂತಂದ್ರೆ ಯಾಕೆ ಸುಮ್ಮನೆ ನೀವು ಸಪೋರ್ಟ್ ಮಾಡ್ತೀರಾ? ಇವಾಗ ಡಿ ಬಾಸ್ ಅಂತಲ್ಲ ಸರ್, ಯಾರೇ ಆಗಿದ್ರಲಿ ತಪ್ಪು ತಪ್ಪೇ ಅಲ್ವಾ, ತಪ್ಪು ತಪ್ಪೇ. ಇವಾಗ ನೋಡಿ, ಆ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿದ್ದಕ್ಕೆ ಶಾಮ್ಯಾನ ಎಲ್ಲ ಹಾಕಿದ್ರಂತೆ. ಅದು ಯಾಕೆ ಹಾಕಿದ್ರು? ಫ್ಯಾನ್ಸ್ ಅಲ್ಲಿಂದ ಬರ್ತಾರಂತ. ಅವ್ರ ಪಾಡಿ ಅವ್ರ ಕೆಲಸದಲ್ಲಿ ಇರಲಿ. ತಪ್ಪು ಮಾಡಿದೆ ನಿಜ ಆದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ. ತಪ್ಪು ಮಾಡಿಲ್ಲ ಅಂತ ಅಂದಮೇಲೆ ಸುಮ್ಮನೆ ಯಾಕೆ ಇವರು ಇದು ಮಾಡ್ತಾರೆ? ಬಾಸ್ ಅಂದ್ರೆ ಬಾಸೆ, ಡಿ ಬಾಸೆ. ನಮಗೂ ಫ್ಯಾನು, ನಾವು D boss fan, Kichcha Sudeep fan, ಎಲ್ಲರೂ ಫ್ಯಾನು. ಇದು ತಪ್ಪಂತ ಆದ್ಮೇಲೆ ನಾವು ಅಭಿಮಾನ ಇರುತ್ತೆ, ಅಭಿಮಾನ ಅವರು ಆ್ಯಕ್ಟಿಂಗಿಗೆ ಇರೋದು ಅಭಿಮಾನ. ಇವಾಗ ಕ್ಯಾರೆಕ್ಟರ್ ನಾವು ನೋಡಿ ಅದರಿಂದ ಇದು ಮಾಡ್ಕೊಬಾರ್ದಲ್ವಾ? ಇವಾಗ ಯಾರೇ ಸ್ಕ್ರೀನ್ ಮೇಲಿದ್ರು ಅವ್ರ ಅಭಿಮಾನ ನೋಡಿ ಅವ್ರ ಚಲನೆ ಚಿತ್ರದಲ್ಲಿ ಏನು ಆ್ಯಕ್ಟಿಂಗ್ ಮಾಡ್ತಾರೆ ಅದು ನೋಡಿ ಅಭಿಮಾನ ಇರುತ್ತೆ ಹೊರತು ಅವ್ರ ಪರ್ಸ್ನಲ್ ಲೈಫ್ದು ನಾವು ತಗೋಬಾರ್ದು ಯಾವತ್ತು. ಅದೇ ಅಲ್ವಾ ನಮ್ಗೆ ರಾಜ್ಕುಮಾರ್ ಅವರೆಲ್ಲ ಹೇಳ್ಕೊಟ್ಟಿರೋದು. ಸೊ ಹಂಗಾಗಿ ನಾವು ತಪ್ಪು ಮಾಡಿಲ್ಲ ಅಂತಂದರೆ ಖುಷಿನೇ, ತಪ್ಪು ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ, ಕಾನೂನಿದೆ, ಅದೇನಾಗುತ್ತೋ ಅದಾಗುತ್ತೆ.
ಯಾಕಂದ್ರೆ darshan ಅವರು ಕೂಡ ಅನೇಕ ವಿವಾದಗಳಲ್ಲಿ ಗುರುತಿಸಿಕೊಂಡಿದ್ದಾರೆ. ಇದೇನು ಮೊದಲಲ್ಲ, ಇದು ಕೊಲೆ ಪ್ರಕರಣ ಈ ಬಾರಿ ಆದ್ರೆ ಈ ಹಿಂದೆ ಕೂಡ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ darshan ಅವರು ನೆಗೆಟಿವ್ ಆಗಿ ಕೂಡ ಒಂದಿಷ್ಟು ಪ್ರಕರಣಗಳು ಗುರುತಿಸಿಕೊಂಡಿದ್ರು. ಆದ್ರೆ renukaswamy ಅತ್ಯಂತ ಕ್ರೂರವಾಗಿ ಅವ್ರು ಬರ್ಬರವಾಗಿ ಹತ್ಯೆ ಆಗಿದೆ renukaswamy ಅವ್ರದ್ದು. ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಈ ಕೊಲೆ ಬಗ್ಗೆ?
darshan ಅವರೇ ಸ್ವತಃ ಕೊಲೆ ಮಾಡಿದ್ದಾರೆ ಅಂತಂದ್ರೆ ಶಿಕ್ಷೆ ಆಗುತ್ತೆ. ಇದೊಂದು ಟೀಮ್ ಅಂತ ಇದೆ ಅಲ್ವಾ, ಇದು ಟೀಮ್ ಅಲ್ಲಿ ಆಗಿರೋದ್ರಿಂದ ಇವಾಗ darshan ಅವರೇ ಕೊಲೆ ಮಾಡಿದಾರೆ ಅಂತನೂ ಪ್ರೂಫ್ ಇಲ್ಲ, ಕೊಲೆ ಮಾಡಿಲ್ಲ ಅಂತನೂ ಪ್ರೂಫ್ ಇಲ್ಲ. ದಯಾನಂದ್ ಸಾಹೇಬ್ರು ಏನು ಹೇಳಿದ್ದಾರೆ, ಇವಾಗ ಎಲ್ಲರನ್ನೂ ವಶ ಪಡ್ಕೊಂಡಿದೀವಿ, ಇದು ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಇನ್ನು ಕರೆಕ್ಟಾಗಿ ಇನ್ನೂ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ನಾವು ಫ್ಯಾನ್ ಆಗಿರೋದು ಅವರ ಚಲನಚಿತ್ರ, ಅವ್ರ ಆ್ಯಕ್ಟಿಂಗಿಗೆ. ಹಂಗಂತ ಇವಾಗ ಅವರು ತಪ್ಪು ಮಾಡಿದಾರೆ ಅಂದ್ರೆ ಸಪೋರ್ಟ್ ಮಾಡೋಷ್ಟು ದಡ್ಡರಾಗ್ತೀವಿ. ಯಾಕಂದ್ರೆ ನಾವು ಒಂದು ಕಾಲೇಜಲ್ಲೇ ಓದ್ತಾ ಇರ್ತೀವಿ, ನಾವು ಡಿಗ್ರಿ ಹುಡುಗರು, ನಾವು ದೊಡ್ಡರಾಗಿರ್ತೀವಿ. ಯಪ್ಪ ಅವ್ರಿಗೂ ಫ್ಯಾಮಿಲಿ ಇರುತ್ತೆ, ಇವ್ರಿಗೂ ಫ್ಯಾಮಿಲಿ ಇರುತ್ತೆ. ಈ darshan ಫ್ಯಾಮಿಲಿ ಅವರು ನೊಂದಿದ್ದಾರೆ, ಅವ್ರ ಫ್ಯಾಮಿಲಿ ಅವರು ನೊಂದಿದ್ದಾರೆ. ಮೇನ್ ಏನಂದ್ರೆ darshan ಅವರೇ ಕೊಲೆ ಮಾಡಿದ್ದಾರೆ ಅಂತಂದ್ರೆ ಬೇಕಿದ್ರೆ ಅವಾಗ ನಾವು ಹೌದು ಬಿಡಪ್ಪ ಒಪ್ಕೊಳೋಣ. ಅಲ್ಲಿವರೆಗೂ ನಾವು ಕರೆಕ್ಟಾಗಿ ಏನೂ ಹೇಳೋಕ್ಕಲ್ಲ. ಯಾಕಂದ್ರೆ ಇವಾಗ ಹೇಳ್ಬಿಟ್ಟು ಆಮೇಲೆ ನಾಳೆ ದಿವಸ ಅವ್ರು ಕೊಲೆಗಾರನೇ ಆಗಿದ್ರೆ ನೀವು ಬಂದು ನನಗೆ ನೋಡು ಹಂಗೆ ಸಪೋರ್ಟ್ ಮಾಡ್ತೀರಾ ಅಂತಾರೆ, ಅವಾಗ ಅದು ಸರಿ ಇರಲ್ಲ, ನನ್ನ ಮೆಸೇಜ್ ಸರಿ ಇರಲ್ಲ ಸಮಾಜಕ್ಕೆ. ಸೊ ಹಂಗಾಗಿ ನಾನು ಈ ಥರ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
ಯಾಕಂದ್ರೆ ಇವಾಗ ನಾನೇ ಪೊಲೀಸ್ ಆಗಿದ್ರೆ ಇವೆಲ್ಲ ಹೇಳ್ಬಿಡ್ತಿದ್ದೆ ನಿಮಗೆ ಹಿಂಗೆ ಹಿಂಗೆ ಆಗಿದೆ ಇಂತ. ಸೊ ನಾವು ಕರೆಕ್ಟಾಗಿ ತಾಳ್ಮೆಯಿಂದ ಸ್ವಲ್ಪ ಇದು ಮಾಡ್ಬೇಕು ಅಷ್ಟೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.